ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ, ಯಾಕೆಂದರೆ ಫೋನ್ ಸ್ವಲ್ಪ ರಿಪೇರ್ ಆಗಿಬಿಟ್ಟಿತ್ತು ಮತ್ತು ಅದು ಸರೋಗ್ಲೇ ಇಲ್ಲ. ಸೊ ಇನ್ನೊಂದನ್ನು ಹೋದ ವರ್ಷ ಎರಡು ಫೋನ್ ಕೆಡಿಸಿದ್ಲು, ಅದರಲ್ಲೊಂದು ಹಾಗೆ ಇಟ್ಟಿದ್ವಿ. ಸೊ ಆಪ್ಷನಲ್ಲಿ ಅದು ಸರೋಗಿಲ್ಲ, ಅದಕ್ಕೋಸ್ಕರ ಇದನ್ನು ಸರಿ ಮಾಡಿಸ್ಕೊಂಡೆ. ಸೊ ಅವಳಿಗೆ ಚಿಂಟೋ ಕೊಟ್ಟಿದ್ದೆ, ಅದು ಕೈ ಟಚ್ಚಾಗೇನೋ ಹೊರ್ಟೋಗಿದೆ. ಬಟ್ ಅದು ನಾನು ಹಾಕೊಟ್ಬಿಟ್ಟು ಸ್ವಲ್ಪ ಅಷ್ಟೇ ಹಿಂಗೆ ಹೋಗಿ ಬರೋಣ ಅಂತ ಹೋಗಿದ್ದಷ್ಟೇ, ಅಷ್ಟರಲ್ಲಿ ತೆಗ್ದಿದ್ದು ಗೋಡೆಗೆ ಹೊಡೆದ್ಬಿಟ್ಟಿದ್ದೆ. ನಂಗೆ ಅದು ಕೇಳಿಸೂ ಇಲ್ಲ, ಅದು ಕೆಳಗಡೆ ಬಿದ್ದುಬಿಟ್ಟು ಬ್ಲಿಂಕ್ ಆಗ್ತಿತ್ತು. ನೋಡಿದ್ರೆ ಹೊರ್ಟೋಗಿತ್ತು. ಎಷ್ಟು ಅಯ್ಯೋ ಸರೋಗಲ್ವಾ, ಫುಲ್ಲು ಹೊಡೆದೋಗ್ಬಿತ್ತು. ಅವ್ರು ಹೇಳಿದ್ರು ಸುಮ್ಮನೆ ಹಿಂಗೆ ಬೀಳ್ಸಿದ್ರೆ ಬೇಕಾದ್ರೆ ಹಾಕೊಡ್ಬೋದು, ಅದ್ರ ಲೈಟಿಂಗ್ಸು ಹೊರ್ಟೋಗಿದೆ ಅಂತ. ಅದಕ್ಕೆ ಅದು ಸರೋಗ್ಲೇ ಇಲ್ಲ. ಸೊ ಈಗ ನಾನು ಸುಮಾರು ಡಯಟ್ ಸ್ಟಾರ್ಟ್ ಮಾಡಿ, ಅಂದರೆ ಡಯಟ್ ಅಂದರೆ ಇಂಥದೇ ಪರ್ಟಿಕ್ಯುಲರ್ ಅಂತಲ್ಲ, ಮನೇಲಿ ಏನು ಮಾಡ್ತೀವೋ ಅದನ್ನೇ ಸ್ವಲ್ಪ ಕಮ್ಮಿ ಕಮ್ಮಿ ತಿನ್ಕೊಂಡು ಮಾಡ್ತಿರೋದಷ್ಟೇ. ಬಟ್ ವಾಕಿಂಗು ಎಕ್ಸಸೈಸ್ ಅಂತೂ ಇದೆ. ಸೊ ನೋಡೋಣ, ವೆಯ್ಟ್ ಚೆಕ್ ಮಾಡಿಲ್ಲ, ವೆಯ್ಟ್ ಚೆಕ್ ಮಾಡಿದ್ರೆ ಎಷ್ಟು ಕಮ್ಮಿ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಅಷ್ಟೇನು ಕಮ್ಮಿ ಆಗಿಲ್ಲ, ಬಟ್ ಪರವಾಗಿಲ್ಲ ಅಂತ ಅನಿಸುತ್ತೆ. ಸೊ ಈಗ ಅಡುಗೆ ಮಾಡೋಣ ಅಂತ ಹೇಳಿ ಅನ್ನಕ್ಕಿಟ್ಟು ಬಂದಿದ್ದೀನಿ. ಮತ್ತು ಇದ್ಕಿದ ಬೇಳೆ ಸಾರು, ದೋಸೆ. ಅನ್ನ ಮಾಡಲೇಬೇಕು ನಾವು ಯಾವಾಗ್ಲೂ, ಏನೇ ಮಾಡಿದ್ರು, ಯಾಕೆಂದರೆ ನಮಗೆ ಎರಡು ನಾಯಿಗಳಿದಾವಲ್ಲ, ಅದಕ್ಕೋಸ್ಕರ ಲೋನಂಗು ಮತ್ತು ದೀರುಗೂ ಮಾಡಲೇಬೇಕು. ಒಂದೊಂದು ಸಲ ದಾನ್ವಿನೂ ಅಂಥವೆಲ್ಲ ತಿನ್ನಲ್ಲ, ಅದಕ್ಕೋಸ್ಕರ ಅವಳಿಗೂ ಅನ್ನ ಇದ್ದರೆ ಸರೋಗುತ್ತೆ ಅಂತೇಳಿ ಅನ್ನ ಮಾಡಲೇಬೇಕು, ಆಪ್ಷನ್ನೇ ಇಲ್ಲ, ಅನ್ನ ಮಾಡಲೇಬೇಕು. ಸೊ ಈಗ ವಿಡಿಯೋ ಮಾಡಿ ತುಂಬ ದಿನ ಆಯಿತು. ಸೊ ಇನ್ಮೇಲೆ ಡೈಲಿ ಅಪ್ಲೋಡ್ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಬನ್ನಿ ನನ್ನ ಜೊತೆ ನೀವು ನೋಡ್ಕೊಂಡು ಬರೋಣ ನಮ್ಮ ವಿಡಿಯೋ ಏನೆಲ್ಲ ಇರುತ್ತೆ ಅಂತ. ಸೊ ಈಗ ಹೋಗಿ ದೋಸೆಗೆ ಸೋಡಾನು ಉಪ್ಪು ಹಾಕ್ಬಿಟ್ಟು ಇಡಬೇಕು.
ಮನೆಯೆಲ್ಲ ಹಿಂಗೆ ಹಾಗೆ ಆಗುತ್ತೆ ಮಕ್ಕಳಿದ್ರೆ. ಸೊ ಅವಳು ಚೇರೆಲ್ಲ ಉಲ್ಟಾ ಹಾಕ್ಕೊಂಡು ಚಿಂಟು ಟಿವಿ ಹಾಕ್ಕೊಟ್ಟಿದ್ದೆ, ಅದನ್ನ ನೋಡ್ಕೊಂಡು ಕೂತಿದ್ಲು. ನಾನು ಅಷ್ಟರಲ್ಲಿ ಹೋಗ್ಬಿಟ್ಟು ದೋಸೆಗೆ ಸೋಡಾ ಮತ್ತು ಉಪ್ಪು ಹಾಕ್ಬೇಕಂತ ಹೇಳಿದ್ದೆ ಅಲ್ವ, ಅದಕ್ಕೋಸ್ಕರ ನಾನು ಅಡುಗೆ ಮನೆಗೆ ಬಂದೆ. ಸೊ ಸಾಕಿಷ್ಟು ಮನೆಗೆ ಇದ್ಕಿದ ಬೇಳೆಗಳು. ಸೊ ಇದು ನಾವು ಮೊಳಕೆ ಕಾಳು ಡೈಲಿ ತೊಗೊತೀವಿ, ನಾನು ಅಮ್ಮ ಇಬ್ಬರು ತಿಂತೀವಿ. ಸೊ ಇದನ್ನು ಬೆಳಗ್ಗೆ ನೆನ್ಸೋಕೆ ಇಟ್ಬಿಟ್ಟು ನೈಟ್ ನೀರು ಚೆಲ್ಲಿದ್ರೆ ಈ ಥರ ಮೊಳಕೆ ಬರುತ್ತೆ. ಸೊ ವ್ಯೂಸ್ ಅಂತೂ ಬೆಳಗ್ಗೆ 7:30 ಆಗಿತ್ತು. ಹಿಮ ಎಲ್ಲ ಕಮ್ಮಿ ಆಗ್ತದೆ, ಈಗ ಬರ್ತಾ ಬರ್ತಾ ಹಿಮ ಕಮ್ಮಿ ಆಗ್ತದಲ್ಲ, ಸೊ ಸೆಕೆ ಇನ್ಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಲು ಕಾಯ್ಸೋಕೆ ಇಟ್ಬಿಟ್ಟು ಒಂದು ಸೈಡ್ ಅನ್ನಕ್ಕೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅಷ್ಟರಲ್ಲಿ ಕರೆಂಟ್ ಹೊರ್ಟೋಯ್ತು. <laughs> ಕರೆಂಟ್ ಹೋಗಿದ್ದೆ, ನನ್ನ ಮಗಳು ಬಂದ್ಲಲ್ಲಿ ಕಿತಾಪತಿ ಮಾಡೋದಕ್ಕೆ. ಸೊ ಸ್ಟಾರ್ಟ್ ಆಯಿತು ಅವಳ ದಿನ. ಕರೆಂಟ್ ನೋಡಿದ್ರೆ ಎಷ್ಟೊತ್ತಾದರೂ ಬರಲೇ ಇಲ್ಲ. ಅದಕ್ಕೆ ಇಲ್ಲೋಗಿ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದು, ಈರುಳ್ಳಿ ಸಿಪ್ಪೆ ಬಿಡಿಸೋದು, ಇದೇ ಅವಳದು ರೊಟೀನ್ ಆಗ್ಬಿಡುತ್ತೆ ದಿನ. ಎಷ್ಟು ಬೇಡ ಬೇಡ ಅಂದ್ರೂ ಅದೇ ಕೆಲಸ ಮಾಡ್ತಾಳೆ. ಸೊ ಅದಕ್ಕೋಸ್ಕರ ಟಿವಿ ಹಾಕಿ ಕೂರಿಸ್ಬಿಡೋದೇ ಬೆಟರ್ ಅನಿಸುತ್ತೆ ಒಂದೊಂದು ಸಲ ಒಬ್ಬಳೇ ಇದ್ದಾಗ. ಅವ್ರ ಅಜ್ಜಿ ತಾತ ಇದ್ದರೆ ಆ ಥರ ಏನೂ ಕೇಳಲ್ಲ, ಅವ್ರ ಅಜ್ಜಿ ತಾತನ ಜೊತೆ ಹೊರ್ಟೋಗ್ತಾಳೆ. ಸೊ ನಾನು ಅವಳಿಬ್ಬರೇ ಇದ್ದಾಗ ಮಾತ್ರ ಸ್ವಲ್ಪ ಅವಳನ್ನ ಮೇಂಟೈನ್ ಮಾಡೋದು ಕಷ್ಟ. ಅಥವಾ ಏನಾದರೂ ಕೊಡು ಕೊಡು, ಹಿಂದಿಂದೇ ಏನಾದರೂ ತಿನ್ನೋಕ್ಕೆ ಕೊಡು ಕೊಡು ಅಂತ ಕೇಳ್ತಾನೆ ಇರ್ತಾಳೆ. ಸೊ ಅವಾಗ ಮಾತ್ರ ಅವಳನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಏನು ಮಾಡ್ತಾಳೆ ಅಂದರೆ, ಏನಾದರೂ ಕೊಟ್ಟರೆ ಅದನ್ನು ಇಸ್ಕೊಳ್ಳಲ್ಲ, ಅವಳು ಹೇಳಿದ್ದೇ ಬೇಕು ಆ ಥರ ಮಾಡಿಬಿಡ್ತಾಳೆ. ಅವಾಗ ಸ್ವಲ್ಪ ಅಯ್ಯೋ ಅನಿಸ್ಬಿಡುತ್ತೆ.
ಕರೆಂಟ್ ಇಲ್ಲ ಅಂದರೆ ಇದೇ ಕಿತಾಪತಿ ಹೋಯ್ತು. ಇಲ್ಲ ಮನೇಲಿ ಏನಾದರೂ ಹಿಂಗೆ ಕಿತಾಪತಿ ಮಾಡಬೇಕು, ಇಲ್ಲ ಕೆಳಗಡೆ ಕರ್ಕೊಂಡು ಹೋಗ್ಬೇಕು. ರಚ್ಚಿ ತಾತನ ಎಲ್ಲೂ ಬಿಡಲ್ಲ, ಕೆಳಗಡೆ ಕರ್ಕೊಂಡೋಗಿ ಕೆಳಗಡೆ ಕರ್ಕೊಂಡೋಗಿ. ಸೊ ಟೈಮ್ ಆಗಲೇ 7:45 ಹೋಯ್ತು. ಸಾಂಬಾರು ಮಾಡಿ ಬೇಗ ಬೇಗ. ನಾನಿನ್ನೂ ಎಕ್ಸಸೈಸ್ ಮಾಡಿಲ್ಲ, ನೀರಷ್ಟೇ ಕುಡ್ದಿರೋದು ಇನ್ನು, ಅಂದರೆ ಚಿಯಾ ನೀರು. ಅದು ಬಿಟ್ಟರೆ ಇನ್ನೇನು ಹಾಲು ಏನು ತೊಗೊಂಡಿಲ್ಲ ಇವತ್ತು. ಸೊ ಹಾಲನ್ನ ಆಮೇಲೆ ಕುಡಿಯೋಣ ಅಂತ ಹೇಳಿ ಎತ್ತಿಟ್ಟಿದ್ದೀನಿ, ಯಾಕೆಂದರೆ ಎಕ್ಸಸೈಸ್ ಮಾಡಬೇಕು ಫಸ್ಟು. ಈಗ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕಿ ಅದಾದಮೇಲೆ ಎಕ್ಸಸೈಸ್ ಮಾಡಾದಮೇಲೆ ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಗಂಟ ಆಗಲ್ಲ, ಯಾಕೆಂದರೆ ಒಬ್ರಿಗೆ ಅದು ಮ್ಯಾನೇಜ್ ಮಾಡೋದಕ್ಕೆ ಕಷ್ಟ, ಅದಕ್ಕೋಸ್ಕರ. ಸೊ ಯಾರೆಲ್ಲ ನಾನು ಫಸ್ಟ್ ಏನು ಮಾಡ್ತಿದ್ದೆ ಅಂದರೆ ಎಕ್ಸಸೈಸ್ ಮಾಡ್ತಿದ್ದೆ, ಬಟ್ ಒಂದು ವಾರಕ್ಕೆ ಸುಸ್ತಾಗ್ಬಿಡ್ತಿದ್ದೆ, ಯಾರು ಮಾಡ್ತಾರೆ ಅಂತ. ಈಗ ಒಂದು ಮಂತಿಂದ ಕಂಟಿನ್ಯೂಸ್ ಆಗಿ ಮಾಡ್ತಿದ್ದೀನಿ, ನನಗೆ ಆಶ್ಚರ್ಯ ಆಗುತ್ತೆ ಹೆಂಗೋ ಮಾಡ್ತಿದ್ದೀನಲ್ಲ ಅಂತ. ಸೊ ಸಣ್ಣ ಆಗಲೇಬೇಕು, ಮೈಂಡಲ್ಲಿ ಕೂತ್ಬಿಟ್ಟಿದೆ ಅದು, ಸಣ್ಣ ಆಗಲೇಬೇಕು ನಾನು ಅಂತ. ಯಾಕೆಂದರೆ ದಪ್ಪ ಆದಮೇಲೆ ಮಂಡಿ ನೋವು ಇವೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಸಣ್ಣ ಆಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಈ ಥರ ಸ್ಟಾರ್ಟ್ ಮಾಡಿದೆ ಎಕ್ಸಸೈಸು, ವಾಕಿಂಗು. ಫಸ್ಟ್ ನಿಜ ನಾನು ವಾಕಿಂಗ್ ಅಂತ ಹೋಗ್ತಾನೆ ಇರಲಿಲ್ಲ ಗೊತ್ತಾ. ಅಡುಗೆ ಆಯಿತು, ಮನೆ ಅಡುಗೆ ಆಯಿತು, ಮನೇಲಿ ಏನಾದ್ರು ಕೆಲಸ ಆಯಿತು, ತಾನು ನೋಡ್ಕೊಳ್ಳೋದು ಇಷ್ಟೇ, ಹೋಗು ತಿನ್ನು, ಬೆಡ್ ಮೇಲೆ ಮಲ್ಕೊ, ಫೋನ್ ನೋಡು, ಅಷ್ಟೇ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಇಲ್ಲ ಹೀಗೆ ಇದ್ರಾಗಲ್ಲ ಅಂತ ಹೇಳಿ ನಾನೇ ಚೇಂಜ್ ಮಾಡ್ಕೊಂಡಿದ್ದೀನಿ ರೊಟೀನ್ಗಳನ್ನ.
ಸೊ ಯಾವುದೇ ಆಗಲಿ ಅದು ಮನ್ಸಿಗೆ ಆಳವಾಗಿ ಬಂದ್ರೇ ಅದು ಮಾಡೋದಕ್ಕಾಗತ್ತೆ. ಸೊ ನನಗೀಗ ಅದು ಆಗಿದೆ. ಬಟ್ ನೋಡೋಣ, 6 ಮಂತ್ಸ್ ಟೈಮ್ ತೊಗೊಂಡಿದ್ದೀನಿ, ಅಷ್ಟರಲ್ಲಿ ಎಷ್ಟು ವೆಯ್ಟ್ ಲಾಸ್ ಆಗ್ತೀವಿ ಅಂತ. ಸೊ ಇದು ಜನ್ವರಿಯಿಂದ ಜೂನ್ ತನಕ ಅಂದ್ಕೊಂಡಿದ್ದೀನಿ. ಸೊ ಜೂನ್ಗೆ ಲಾಸ್ಟ್ ರಿಸಲ್ಟ್ ಗೊತ್ತಾಗುತ್ತೆ, ನೋಡೋಣ.
ದೋಸೆ ಮತ್ತು ಇದಕ್ಕೆ ಬೇಳೆ ಸಾರು ಹಾಕ್ಕೊಂಡೆ. ಇದು ನನಗೂ ಮತ್ತು ನನ್ನ ಮಗಳಿಗೂ ಸೇರಿಸಿ ಹಾಕ್ಕೊಂಡಿರೋದು.
ಏನಕ್ಕಪ್ಪ ಇದೆ ಅಂತ ಅಂದರೆ ಎಣ್ಣೆ ಕಾಯ್ಸೋಕ್ಕೆ ಅಂತಲೇ ಬಟ್ಲಿಟ್ಟಿದ್ದೀವಿ. ಸೊ ಇದು ನಿಮ್ಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಇದು ಬಂದು ಸಾಸಿವೆ ಎಣ್ಣೆ ಚಿಕ್ಕ ಡಬ್ಬ ಅಷ್ಟೇ ತರಿಸಿದ್ದೆ. ಅಂದರೆ ಅಪ್ಪ ಮಂಡಿ ನೋವು ಅಂತ ಹೇಳಿ ತರಿಸ್ಕೊಂಡಿದ್ರು. ಅವ್ರು ಯಾಕೋ ಹಚ್ಚಲಿಲ್ಲ, ಅವ್ರಿಗೆ ಸುಟ್ಟಾಗಿಲ್ಲ ಅಂತ. ಅದು ಒಂದಿನಕ್ಕೆಲ್ಲ ರಿಸಲ್ಟ್ ಕೊಡಲ್ಲ. ಸೊ ಹಚ್ಬೇಕು ಒಂದು ಸ್ವಲ್ಪ, ಒಂದು ತಿಂಗಳುಗಳ ಗಟ್ಟಲೆ ಹಚ್ಬೇಕಿದ್ನ, ಆವಾಗಷ್ಟೇ ರಿಸಲ್ಟ್ ಕೊಡೋದು. ಸೊ ಸಾಕು, ನನಗೆ ಸ್ವಲ್ಪ ಮಂಡಿ ನೋವಿತ್ತಲ್ಲ, ನಾನೇ ಹಚ್ತಾಯಿದ್ದೀನಿ. ಸೊ ಪರವಾಗಿಲ್ಲ ಅನಿಸ್ತು. ಇನ್ನು ಹಚ್ಬಿಟ್ಟು ಹಾಗೆ ಬಿಡಬಾರ್ದು, ಹಚ್ಚಿ ಒಂದು ಹಾಫ್ ಆನ್ ಅವರೋ 1 ಅವರೋ ಬಿಟ್ಟು ಸ್ನಾನ ಮಾಡಬೇಕು, ಅಥವಾ ಬಿಸಿ ಬಿಸಿ ನೀರು ಹಾಕಬೇಕು. ಸೊ ನಾನು ಇದನ್ನ ಹಚ್ಬಿಟ್ಟು ಈಗ ವಾಕ್ ಮಾಡೋಕ್ಕೆ ಹೋಗೋಣ ಅಂದ್ಕೊಂಡೆ. ಅದಕ್ಕೂ ಮುಂಚೆ ಹಚ್ಬಿಟ್ಟು ಹೆಂಗಿರು ಇವಾಗ ಸ್ನಾನ ಮಾಡ್ತೀವಿ, ಅದಕ್ಕೆ ಈಗ ಹಚ್ಬಿಟ್ಟು ವಾಕ್ ಮಾಡಿ ಸ್ನಾನ ಮಾಡೋಣ ಅಂತೇಳಿ ಇದನ್ನ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಸಾಸಿವೆ ಎಣ್ಣೆ ಎಲ್ಲ ದಿನಸಿ ಅಂಗಡೀಲಿ ಅಥವಾ ಗಂಧಿಕೆ ಅಂಗಡಿ ಅಂತಾರಲ್ಲ ಅಲ್ಲಿ ಸಿಗುತ್ತೆ. ಸೊ ಇದನ್ನು ಅಂದರೆ ಹಿಂಗೆ ಕೆಳಮುಖವಾಗಿ ಮಸಾಜ್ ಮಾಡಬಾರ್ದು, ಇದನ್ನ ಮೇಲಕ್ಕೆ ಮಾಡಬೇಕು. ಇದನ್ನು ಒಂದು ಸಲ ನನ್ನ ಕಾಲು ವಿಷಯದಲ್ಲಿ ಒಬ್ಬರು ಹೇಳಿದರು, ಆವಾಗ ನಾನು ಅಷ್ಟು ಇದನ್ನು ಸೀರಿಯಸ್ಸಾಗಿ ತೊಗೊಂಡಿರಲಿಲ್ಲ. ಈಗ ಪರವಾಗಿಲ್ಲ ಅನಿಸ್ತಿದೆ, ಅದಕ್ಕೋಸ್ಕರ ನೋಡೋಣ, ಅದು ಖಾಲಿ ಆದಮೇಲೆ ತರಿಸ್ಕೊಳ್ಳೋಣ ಅಂತ ಹೇಳಿ ಹಚ್ಚೋಣ ಅಂತ ಡಿಸೈಡ್ ಮಾಡ್ಕೊಂಡು ಇದನ್ನ ಹಚ್ತಾಯಿದ್ದೀನಿ. ಹೆಂಗಿದ್ರು ಈಗ ಎಕ್ಸಸೈಸ್ ಮಾಡ್ತಿದ್ದೀನಿ, ಅದ್ರ ಜೊತೆ ಇದು ಸ್ವಲ್ಪ ವರ್ಕ್ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡೋಣ, ಒಳ್ಳೆಯದಾದರೆ ಸಾಕು, ಸ್ವಲ್ಪ ಶಕ್ತಿ ಕೊಟ್ಟರು ಸಾಕು ಇದು ನನಗೆ ಎಕ್ಸಸೈಸ್ ಜೊತೆ, ಅದಕ್ಕೋಸ್ಕರ ಇದನ್ನ ಹಚ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಕೈಕಾಲು ನೋವಿದೆಯೋ, ಮಂಡಿ ನೋವಿದೆಯೋ, ಸೊ ಇದನ್ನು ತರಿಸ್ಕೊಂಡು ಸ್ವಲ್ಪ ಬಿಸಿ ಮಾಡಿ, ಜಾಸ್ತಿ ಬಿಸಿ ಮಾಡಬಾರ್ದು, ಸ್ವಲ್ಪ ಬಿಸಿ ಮಾಡಿ ಎಲ್ಲಿದೆಯೋ ಅಲ್ಲಿ ಅಂದರೆ ಮೇಲ್ಮುಖವಾಗಿ ಮಸಾಜ್ ಮಾಡ್ಕೋಬೇಕು. ಅದೊಂದು ನೆನ್ಪಿಟ್ಕೊಂಡು ಮಸಾಜ್ ಮಾಡ್ಕೊಳ್ಳಿ.
ಇದು ಸಂಜೆಯ ವ್ಯೂ ಆಗಿತ್ತು. ಸೊ ಎಕ್ಸಸೈಸ್ ಎಲ್ಲ ಮಾಡಿ ಫ್ರೆಶಪ್ ಆಗಿ ಬಂದು ಇಲ್ಲಿ ಬರ್ಡ್ಸ್ ಎಲ್ಲ ಹೋಗ್ತಾ ಇರುತ್ತೆ ಅದ್ರ ಮನೆಗಳಿಗೆ, ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಸೊ ಸ್ವಲ್ಪ ಹೊತ್ತು ಟೈಮ್ ಅಂದರೆ ಸಂಜೆ ಆಗೋ ತನಕ ಇಲ್ಲೇ ಕೂತಿದ್ದು ಆಮೇಲೆ ನಾನು ಹೊರಗಡೆ ಹೋಗ್ತೇನೆ. ಒಂಥರ ಖುಷಿ ಅನಿಸುತ್ತೆ. ಇವತ್ತಿನ ಬ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ thank you, bye bye.